ಸಾಗರವು ಸಾಗರವಾಗಲಿಕ್ಕೆ ಕಾರಣವಾಗಿದ್ದೇ ಇಕ್ಷ್ವಾಕು ವಂಶ. ಸಮುದ್ರವನ್ನು ತೋಡಿದ್ದು ಸಗರನ ಮಕ್ಕಳು, ಆದ್ದರಿಂದಲೇ ಸಾಗರವಾಗಿದ್ದು. ಅಲ್ಲದೆ ಈ ಸಾಗರಕ್ಕೆ ಗಂಗೆಯನ್ನು ಹರಿಸಿದ್ದು ಅದೇ ವಂಶಜ ಭಗೀರಥ. ಹೀಗಾಗಿ ಸಾಗರ ಸಾಗರವಾಗೋದಕ್ಕೆ ರಘುವಂಶದ ಕೊಡುಗೆ ಅನನ್ಯ. ಅಂತಹ ವಂಶ ಸಂಜಾತ rama ಸಮುದ್ರದ ಮುಂದೆ ಬಂದು ನಿಂತಿದ್ದಾನೀಗ. rama ಹೇಳಿ ಕೇಳಿ ಮರ್ಯಾದಾ ಪುರುಷೋತ್ತಮ, ಈ ಜಗತ್ತಿಗೆ ಮರ್ಯಾದೆಯನ್ನು ಸ್ಥಾಪಿಸಿದವ, ಜೊತೆಗೆ ತಾನೂ ಕೂಡ ಪಾಲಿಸಿದವ. ಹಾಗಾಗಿಯೇ ಕೈ ಜೋಡಿಸಿ ಸಮುದ್ರ ರಾಜನ ಮುಂದೆ ನಿಂತಿದ್ದ rama. ಆದರೆ ಸಾಕ್ಷಾತ್ ರಾಮನಂತಹ ರಾಮನೇ ಕೈ ಜೋಡಿಸಿದ್ದನ್ನು ನೋಡಿ ಆ ಕ್ಷಣಕ್ಕೆ ಸಮುದ್ರ ರಾಜನ ಅಹಂಕಾರ ಜಾಗೃತವಾಯಿತೇನೋ. ಇದರ ಫಲವೇ Rajasthan ದ ಥಾರ್ ಮರುಭೂಮಿ. ಇದೇನಿದು rama, ಸಾಗರ ಮತ್ತು ಥಾರ್ ಮರುಭೂಮಿಯ ಕಥೆ ಅನ್ನೋದನ್ನು ತಿಳಿಸಿಕೊಡ್ತೀವಿ. ಸ್ಟೋರಿ ನೋಡೋಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಅಲ್ಲದೆ ಮುಂದಿನ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಬಟನ್ ಕೂಡ ಒತ್ತಿ. ಈ ನನ್ನ ಅಸಂಖ್ಯ ವಾನರ ಸೇನೆ ದಾಟಿ ಹೋಗಲು ಅನುವು ಮಾಡಿಕೊಡು, ಇಂತಹದೊಂದು ಆಶಯದಲ್ಲಿ ಸಮುದ್ರರಾಜನ ಉಪಾಸನೆಗಿಳಿದ rama. ಇದಕ್ಕಾಗಿ ಬಹಳ ವಿಶೇಷವಾದ ಪ್ರಾರ್ಥನೆಯೊಂದನ್ನು ಮಾಡಿದ. ಸಮುದ್ರ ತೀರದಲ್ಲಿ ದರ್ಬೆಗಳನ್ನು ಹಾಸಿ ಸಮಸ್ತ ದಿವ್ಯ ಶಕ್ತಿಗಳ ಸಮೂಹಕ್ಕೆ ಕೈ ಮುಗಿದು ಆ ದರ್ಬೆಗಳಲ್ಲಿ ಮಲಗಿಬಿಟ್ಟ. ಅದೇನು ವಿಶ್ರಾಂತಿಯಲ್ಲ, ನಿದ್ರೆಯಲ್ಲ, ಅದೊಂದು ವಿಶೇಷ ಪೂಜೆ ಆರಾಧನೆ. ಸಮುದ್ರದ ಸಂಪ್ರೀತಿಗೋಸ್ಕರ ವಿಶಾಲವಾದ ತನ್ನ ಬಲಭುಜವನ್ನೇ ತಲೆದಿಂಬನ್ನಾಗಿಸಿಕೊಂಡ. ಸಮಸ್ತ ಭೂಮಂಡಲಕ್ಕೆ ಆಶ್ರಯ ನೀಡಬಲ್ಲ ಅರ್ಹತೆ ಶಕ್ತಿ ಇರುವ ಭುಜವದು. ಸಮುದ್ರವನ್ನ ಬೇಡಿ ಮುನಿಯಂತೆ ಮಲಗಿದ rama. ನಿದ್ರಾಹಾರಗಳನ್ನು ಸೇವಿಸುತ್ತಿಲ್ಲ. ಮೂರು ದಿನದ ಏಕಾಗ್ರತೆ, ದೇಹದ ಸಮಸ್ತ ಕ್ರಿಯೆಗಳನ್ನೂ ನಿಯಂತ್ರಿಸಿ ಸಮುದ್ರವನ್ನೇ ಧ್ಯಾನಿಸಲಾರಂಭಿಸಿದ. ಮೂರು ರಾತ್ರಿಗಳು ಕಳೆದರೂ ಸಾಗರನ ಸುಳಿವಿಲ್ಲ. rama ಬಂದಿದ್ದಾನೆ ಎಂದ ಕೂಡಲೇ ತಾನೇ ಮುಂದೆ ಬಂದು ಅಪ್ಪಣೆ ಕೊಡಿ ಎಂದು ಕೇಳಬೇಕಿದ್ದ ಸೇವಕ ಮೂರು ದಿನವಾದರೂ ಪತ್ತೆ ಇಲ್ಲ. ರಾಮನ ಭಾಷೆ ಅರ್ಥವಾಗುತ್ತಿಲ್ಲ ಅವನಿಗೆ. ರಾಮನ ಕಣ್ಣುಗಳು ಕೆಂಪಾದವು. ಬಳಿಯಿದ್ದ lakshmana ನನ್ನ ಕರೆದವನೇ ಹೇಳಿದ್ದಿಷ್ಟು. ರಾಮನಿಗೆ ಬಹಳ ಬೇಸರವಾಗಿತ್ತು. ನೋಡು lakshmana, ಈ ಸಮುದ್ರ ರಾಜನ ಗರ್ವವನ್ನು ನೋಡು, ದರ್ಶನವನ್ನೇ ಕೊಡುತ್ತಿಲ್ಲ, ತಮ್ಮನ್ನು ತಾವೇ ಹೊಗಳಿಕೊಳ್ಳುವ ಕುಲಕ್ಕೆ ಸೇರಿದಂತಿದೆ ಇವನು. ಗರ್ವಿಷ್ಠ, ದಂಡ ಪ್ರಯೋಗಿಗಳನ್ನಷ್ಟೇ ಸತ್ಕರಿಸುತ್ತಾರೆ ಇಂತಹವರು. ನಮ್ಮ ಪ್ರೀತಿ ಗೌರವಗಳೆಂದರೆ ಇವನಿಗೆ ಅನಾಧಾರವಾಗಿ ಬಿಟ್ಟಿದೆ. ಇನ್ನು ಸಾಧ್ಯವಿಲ್ಲ, ಇವನಿಗೆ ಅರ್ಥವಾಗುವ ಭಾಷೆಯಲ್ಲೇ ಮಾತನಾಡುತ್ತೇನೆ, ಅದುವೇ ಬಾಣದ ಭಾಷೆ, ದಿವ್ಯಾಸ್ತ್ರಗಳ ಭಾಷೆ ಎಂದ rama ಬಿಲ್ಲು ಕೈಗೆತ್ತುಕೊಂಡ. ನಿನ್ನ ಸತ್ವವನ್ನೇ ಚೂರಾಗಿಸುತ್ತೇನೆ ಓ ರತ್ನಾಕರ, ಅಹಂಕಾರವಲ್ಲವೇ ನಿನಗೆ? ನಿನ್ನೊಳಗೆ ಏನಿವೆಯೋ ಅವೆಲ್ಲವನ್ನೂ ಛಿದ್ರವಾಗಿಸುತ್ತೇನೆ. ಮೀನು ಮಕರಗಳಿಂದ ತುಂಬಿ ಕೊಬ್ಬಿರುವ ನಿನ್ನನ್ನು ಒಣಗಿಸಿ ಬಿಡುತ್ತೇನೆ. ಇದೋ ನನ್ನ ಸರ್ಪಸದೃಶ ಬಾಣಗಳು. ಸೇತುವೆಯೂ ಬೇಡ, ನೌಕೆಯೂ ಬೇಡ, ಕಪಿಗಳೆಲ್ಲ ಕಾಲ್ನಡಿಗೆಯಲ್ಲೇ ಲಂಕೆ ತಲುಪಲಿ ಎಂದು ಗುಡುಗಿದ rama.
ತನ್ನ ಪ್ರಳಯ ಭಯಂಕರ ಧನಸ್ಸನ್ನ ಬಾಗಿಸಿ ಭೂಮಂಡಲವೇ ಕಂಪಿಸುವಂತೆ ಅಸ್ತ್ರ ಸಹಿತ ಬಾಣಗಳ ಮಳೆಗರೆದ. ಇಂದ್ರನ ಸಿಡಿಲುಗಳಂತೆ ಸಮುದ್ರ ಹೊಕ್ಕವು ರಾಮನ ಬಾಣಗಳು. ಮಹಾಸರ್ಪಗಳು ಬೆದರಿದವು. ಇದ್ದಕ್ಕಿದ್ದಂತೆ ಸಮುದ್ರದ ವೇಗವೂ ಹೆಚ್ಚಿತು. ಜಲಜಂತುಗಳು ಅಸ್ತವ್ಯಸ್ತ. ಸಮುದ್ರದೊಳಗೀಗ ಹಾಹಾಕಾರ. ಗಾಳಿಯ ವೇಗವೂ ಹೆಚ್ಚುತ್ತಿದೆ. ಪರಿಣಾಮ ಸಮುದ್ರದ ಮೇಲೆ ದೊಡ್ಡ ದೊಡ್ಡ ಅಲೆಗಳು ಏಳಲಾರಂಭಿಸಿದವು. ಸಮುದ್ರದಾಳದಿಂದ ದಟ್ಟ ಹೊಗೆಯೂ ಆವಿರ್ಭವಿಸಿತು. ಒಳಗಿದ್ದ ಪನ್ನಗರು ದಾನವರು ದಿಕ್ಕಾಪಾಲಾಗಿ ಹೋದರು. lakshmana ನಿಗೆ ಗಾಬರಿ ಆಯಿತು. ಅಣ್ಣ, ಈ ಆವೇಶದ ಹೊರತಾಗಿಯೂ ನೀನು ಕಾರ್ಯ ಸಾಧಿಸಿಕೊಳ್ಳಬಲ್ಲೆ. ನಿನ್ನಂಥ ವೀರಗ್ರಹಿ ಕೋಪಗೊಂಡರೆ ಜಗತ್ತಿನ ಕಥೆಯೇನು? ನೀನು ಹೀಗೆಲ್ಲ ಮಾಡಿದವನಲ್ಲ ಯಾವತ್ತು. ನೀನು ವಿಶ್ವ ಕಲ್ಯಾಣಕಾರಿ ಎಂದ lakshmana. ಇದರ ಮಧ್ಯೆ ಸಮುದ್ರದಲ್ಲಾದ ಅಲ್ಲೋಲ ಕಲ್ಲೋಲಕ್ಕೆ ಸೃಷ್ಟಿಯೇ ಕಂಪಿಸಲಾರಂಭಿಸಿತು. ಬ್ರಹ್ಮರ್ಷಿಗಳು ದೇವರ್ಷಿಗಳು ಕೂಡ ಬೇಡ rama ಎನ್ನತೊಡಗಿದರು. ಆದರೆ ರಾಮನಿಗೆ ಸೀತೆಯ ಹೊರತಾಗಿ ಇನ್ನೇನು ಗಮನದಲ್ಲಿಲ್ಲ. ಸಮುದ್ರ ದೇವನ ಒಡಲು ಒಣಗಿಸುವ ರೋಷವಷ್ಟೇ ಇದೆ ಕಣ್ಣ ಮುಂದೆ. ಅಷ್ಟಕ್ಕೂ ಈ ಸಾಗರನಿಗ್ಯಾಕೋ ಈ ಪ್ರತಿಷ್ಠೆ? ಹನುಮಂತ ಅಂದು ಗಗನ ಮಾರ್ಗದಲ್ಲಿ ಬಂದಾಗ ಬುದ್ಧಿ ಸರಿಯಿತ್ತು. ಆಗ ಇದೇ ಸಮುದ್ರ ರಾಜ ಹನುಮಂತನ ವಿಶ್ರಾಂತಿಗಾಗಿ ಮೈನಾಕ ಪರ್ವತವನ್ನೇ ಎಬ್ಬಿಸಿದ್ದ. ದೇವರ ಸೇವಕ ಬಂದಾಗ ಸಹಾಯದ ಮಾತಾಡಿ ಈಗ ಸಾಕ್ಷಾತ್ ದೇವರೇ ಮುಂದೆ ಬಂದು ಕೇಳ್ತಿದ್ರು ಅಹಂಕಾರ ಮಾಡಿದ್ದ ಸಾಗರ. ಹೀಗಾಗಿಯೇ ಕ್ಷುದ್ರನಾಗಿದ್ದ rama. ದಾನವರ ಸಹವಾಸದಿಂದ ಬುದ್ಧಿಗೆಟ್ಟಿರಬೇಕು ನಿನಗೆ ಎಂದವನೇ ಮದ್ದರೆಯುವ ಕೆಲಸಕ್ಕೆ ಮುಂದಾಗಿದ್ದ rama. ಬ್ರಹ್ಮದಂಡವನ್ನು ಹೋಲುವ ಘೋರ ಬಾಣವೊಂದನ್ನು ಬತ್ತಳಿಕೆಯಿಂದ ಹೊರಗೆಳೆದ. ಆ ಬಾಣಕ್ಕೆ ಬ್ರಹ್ಮಾಸ್ತ್ರವನ್ನು ಅಭಿಮಂತ್ರಿಸಿದ. ಧನಸ್ಸಿನಲ್ಲಿ ಹೂಡಿಯೇ ಬಿಟ್ಟ. ಭೂಮಿ ಆಕಾಶಗಳು ಬಿರಿದಂತಾದವು, ಪರ್ವತಗಳು ಕಂಪಿಸಿದವು, ಲೋಕವೆಲ್ಲ ಕತ್ತಲು, ದಿಕ್ಕುಗಳೇ ದಿಕ್ಕಾಪಾಲಾದವು, ಸರೋವರಗಳು ನದಿಗಳು ಕಲಕಲಾರಂಭಿಸಿದವು, ಉಲ್ಕೆಗಳು ಉರಿದವು. ಬಹಳ ಅಶುಭದ ಭಯ ಆವರಿಸಿತು ಎಲ್ಲ ಕಡೆ. ವಿಧಿ ಇಲ್ಲ, ಈಗ ಉಳಿಯಬೇಕೆಂದರೆ ಎದ್ದು ಬರಲೇಬೇಕು. ಎದ್ದು ಬಂದ ಸಮುದ್ರ ರಾಜ ಆ ಸಾಗರ ಜಲದ ಮಧ್ಯದಿಂದ ಪುರುಷಾಕಾರವಾಗಿ ಮೇಲೆದ್ದ. ಶರಪಾಣಿ ರಾಮನಿಗೆ ಕೈ ಮುಗಿದ. ತಾನೇಕೆ ಮೊದಲೇ ಎದ್ದು ಬರಲಿಲ್ಲ ಅಂತ ವಿವರಣೆಯನ್ನು ಕೊಟ್ಟ. ಪ್ರಭು, ಇದು ನನ್ನ ಪ್ರಕೃತಿ, ನಾನಿರುವುದೇ ಹೀಗೆ. ಪೃಥ್ವಿ, ವಾಯು, ಆಕಾಶ, ಜಲ, ಅಗ್ನಿ, ಹೀಗೆ ಪಂಚಭೂತಗಳಿಗೂ ಒಂದೊಂದು ಗುಣವಿದೆ. ಮುಟ್ಟಿದ ಕೂಡಲೇ ಸುಡುವುದು ಅಗ್ನಿಯ ಸ್ವಭಾವ, ಬೀಸೋದು ವಾಯುವಿನ ಸ್ವಭಾವ, ಅಂಟಿಕೊಳ್ಳದಿರುವುದು ಆಕಾಶದ ಗುಣ, ಹರಿಯುವುದು ನೀರಿನ ಪ್ರಕೃತಿ. ಇನ್ನು ನನ್ನ ಸ್ವಭಾವವೇ ಅಗಾಧ. ಗಾಧ ಅಂದರೆ ಗಡಿದೆ ಅಂತ ಅರ್ಥ. ಗಡಿರದಿರೋದೇ ಅಗಾಧ. ಆಸೆಯಿಂದಾಗಲಿ, ಭಯದಿಂದಾಗಲಿ, ಲೋಭದಿಂದಾಗಲಿ ನಾನು ಈ ನೀರನ್ನು ಕಂಪಿಸಲಾರೆ. ನನ್ನೊಳಗೆ ಬಹಳಷ್ಟು ಜೀವಜಂತುಗಳಿವೆ, ಅವುಗಳ ಹಿತವನ್ನು ಕೂಡ ಕಾಯಬೇಕಲ್ಲವೇ? ಇದು ನನ್ನ ಪರಿಮಿತಿ ಪ್ರಭು. ಆದರೀಗ ಬ್ರಹ್ಮಾಸ್ತ್ರವನ್ನಂತೂ ತೆಗೆದೆಯೇ ಬಿಟ್ಟಿದ್ದೀಯಾ. ಏನಾದರೊಂದು ಮಾಡುವೆ, ನಿನ್ನ ಸೇನೆ ದಾಟಿ ಹೋಗಲು ನೆರವು ನೀಡಿಯೇ ನೀಡುತ್ತೇನೆ. ನೀನು ನಿನ್ನ ಸೇನೆ ನನ್ನ ಮೇಲೆ ಏನನ್ನೇ ಹಾಕಿ ನಾನದನ್ನು ಮುಳುಗಿಸೋದಿಲ್ಲ. ಅಷ್ಟೇ ಅಲ್ಲ, ನಿನ್ನ ಸೇನೆ ದಾಟುವವರೆಗೆ ನನ್ನೊಳಗಿನ ಯಾವ ಜಲಜಂತುಗಳು ಆಕ್ರಮಣ ಮಾಡುವುದಿಲ್ಲ ಎಂದು ಮನವಿ ಮಾಡಿಕೊಂಡ ಸಮುದ್ರ ರಾಜ. ಇಷ್ಟು ಕೇಳಿದ ಮೇಲೆ ಸಮಾಧಾನವಾದ rama.
ಆದರೆ ಅಷ್ಟೊತ್ತಿಗಾಗಲೇ ಪ್ರಳಯ ಸದೃಶ ಬ್ರಹ್ಮಾಸ್ತ್ರ ಪ್ರಕಟವಾಗಿಯೇ ಬಿಟ್ಟಿದೆ. ಶಮನ ಮಾಡಲು ಸಾಧ್ಯವಿಲ್ಲ. ಅಭಿಮಂತ್ರಿತ ಬ್ರಹ್ಮಾಸ್ತ್ರವನ್ನ ಪ್ರಯೋಗಿಸಲೇಬೇಕು. ಹೀಗಾಗಿ ನೀನು ಹೇಳಿದ್ದೆಲ್ಲವನ್ನೂ ಒಪ್ಪಿಕೊಳ್ಳುವೆ ಸಮುದ್ರ ರಾಜ, ಆದರೆ ಈ ಬ್ರಹ್ಮಾಸ್ತ್ರ ಒಪ್ಪಿಕೊಳ್ಳಬೇಕಲ್ಲ ಎಂದ rama. ಸಾಗರ ಕಕ್ಕಾಬಿಕ್ಕಿ. ಸರಿ, ನಾನೇ ನಿನಗೆ ಪರಿಹಾರ ಕೊಡುವೆ ಎಂದ rama. ಎಲ್ಲಿ ಪ್ರಯೋಗಿಸಲಿ ಅಂತ ಹೇಳು, ಆ ಜಾಗವನ್ನು ತೋರಿಸು, ನಿನ್ನ ಬದಲಾಗಿ ಆ ಜಾಗಕ್ಕೆ ನಾನು ಈ ಬ್ರಹ್ಮಾಸ್ತ್ರವನ್ನ ಪ್ರಯೋಗ ಮಾಡುವೆ ಎಂದ. ಯಾಕಂದರೆ ರಾಮನ ಬಾಣ ಅಮೋಘವಾದುದಾಗಿತ್ತು. ಮೋಘ ಅಂದರೆ ವ್ಯರ್ಥ, ಅಮೋಘ ಅಂದರೆ ವ್ಯರ್ಥವಾಗದಿರುವಂತಹದ್ದು ವೀಕ್ಷಕರೇ. ಹೀಗಾಗಿ ಪ್ರಯೋಗವಾಗಲೇಬೇಕಿತ್ತು ಆ ಬ್ರಹ್ಮಾಸ್ತ್ರ. ಅದನ್ನೇ ರಾಮನೂ ಕೂಡ ಹೇಳಿದ್ದು. ಕೂಡಲೇ ತನ್ನ ಶತ್ರು ನೆನಪಾದ ಸಮುದ್ರ ರಾಜನಿಗೆ, ಪ್ರಭು, ನನ್ನ ಉತ್ತರ ದಿಕ್ಕಿನಲ್ಲಿ ಒಂದು ಸ್ಥಳವಿದೆ, ಧ್ರುಮಕುಲ್ಯ ಅಂತ. ತುಂಬಾ ಉತ್ತಮವಾದ ಸ್ಥಳವಾಗಿತ್ತು ಒಂದು ಕಾಲದಲ್ಲಿ, ಪ್ರಪಂಚದಲ್ಲೇ ಖ್ಯಾತವಾಗಿತ್ತು ತನ್ನ ಪುಣ್ಯದಿಂದಾಗಿ. ಆದರಲ್ಲೀಗ ಪಾಪಿಗಳು ಸೇರಿಕೊಂಡಿದ್ದಾರೆ, ಮಹಾಪಾಪಿಗಳು. ಅಲ್ಲಿ ಸಿಹಿ ನೀರು ಇದೆ, ಅದೇ ನನಗೆ ದುಃಖವಾಗ್ತಿರೋದು. ಕುಡಿಯೋದಿರಲಿ, ಅವರು ನನ್ನನ್ನು ಮುಟ್ಟಿದರೆ ಅಸಹ್ಯವಾಗುತ್ತದೆ. ಹಾಗಾಗಿ ಅಲ್ಲಿ ಈ ಬಾಣ ಪ್ರಯೋಗ ಮಾಡಿದರೆ ಅವರೆಲ್ಲ ಸಾಯುತ್ತಾರೆ, ಆ ನೆಲವೂ ಶುದ್ಧವಾಗುತ್ತದೆ ಎಂದು ಕೇಳಿಕೊಂಡ ಸಮುದ್ರ ರಾಜ. ಆಗಲಿ ಎಂದ rama ತನ್ನ ಬ್ರಹ್ಮಾಸ್ತ್ರವನ್ನ ದ್ರುಮಕುಲ್ಯದ ಮೇಲೆ ಪ್ರಯೋಗ ಮಾಡಿದ. ಆ ದ್ರುಮಕುಲ್ಯ ಕ್ಷಣ ಮಾತ್ರದಲ್ಲಿ ಸುಟ್ಟು ಉರಿದು ಹೋಯಿತು. ಮುಂದೆ ಅದೇ ಭೂಮಿ ಮರುಕಾಂತಾರ ಅಂತ ಹೆಸರಾಯಿತು. ಇದರರ್ಥ ಮರಳುಗಾಡು ಅಂತ. ಮರು ಅಂದರೆ ಮರಳು, ಕಾಂತಾರ ಅಂದರೆ ಕಾಡು ಅಂತ ಅರ್ಥ. ರಾಮನ ಬಾಣದ ಶಬ್ದಕ್ಕೆ ಪೃಥ್ವಿಯೂ ಕೂಗಿಕೊಂಡಳಂತೆ. ರಣವಾಯಿತು ಬಾಣ ಬಿದ್ದ ಜಾಗದಲ್ಲಿ. ರಣವೆಂದರೆ ಗಾಯ, ಆ ಗಾಯವಾದ ಜಾಗದಿಂದ ನೀರುಕ್ಕಿತು. ಬಾಣ ಅಷ್ಟು ಆಳಕ್ಕೆ ಹೋಗಿತ್ತು. ಹಾಗಾಗಿಯೇ ಸಮುದ್ರದಲ್ಲಿ ನೀರು ಹೇಗೆ ಬತ್ತುವುದಿಲ್ಲವೋ ಹಾಗೆ ಈ ರಸಾತಳದಿಂದ ಬಂದ ನೀರು ಕೂಡ ಬತ್ತೋದಿಲ್ಲ. ಅದನ್ನೇ ನಾವೀಗ ಓಯಾಸಿಸ್ ಅಂತ ಕರಿತೀವಿ, ಮರಳುಗಾಡಿನ ಓಯಾಸಿಸ್. rama ಬಿಟ್ಟ ಬಾಣದಿಂದ ಗಾಯವಾದ ಆ ದ್ರುಮ್ಯ ಕುಲವೇ Rajasthan ದ ಥಾರ್ ಮರುಭೂಮಿ ಎಂಬ ನಂಬಿಕೆ ಇದೆ. ತಾನು ಬಿಟ್ಟ ಬಾಣದಿಂದಾದ ಪ್ರಹಾರಕ್ಕೆ ಪ್ರತಿಯಾಗಿ ಆ ನೆಲಕ್ಕೆ ವರವನ್ನೂ ಕೂಡ ಕೊಟ್ಟಿದ್ದ ಶ್ರೀರಾಮ. ಎಷ್ಟೇ ಆದರೂ ಕರುಣಾಳು, ಮರ್ಯಾದಾ ಪುರುಷೋತ್ತಮ. ಮರಳುಗಾಡಾದರೂ ಈ ನಿನ್ನ ನೆಲದಲ್ಲಿ ನಾಗರಿಕತೆ ವೃದ್ಧಿಸಲಿ ಅನ್ನೋದು ರಾಮನ ವರವಾಗಿತ್ತು. ವೀಕ್ಷಕರೇ, ಮರುಭೂಮಿಯೊಂದರಲ್ಲಿ ನಾಗರಿಕತೆ ಉದಯಿಸಿ ಜೀವಿಸಿ ಸಂಭ್ರಮಿಸಿದ ಜಾಗ ಅಂದರೆ ಅದು ಈ ಥಾರ್ ಮರುಭೂಮಿ ಮಾತ್ರ. ತ್ರೇತಾಯುಗದ ಕಾಲದಲ್ಲೇ ನಮ್ಮ ಸನಾತನ ಧರ್ಮ ಇಂತಹದ್ದೊಂದು ಅದ್ಭುತಕ್ಕೆ ಸಾಕ್ಷಿಯಾಗಿತ್ತು. ಈ ವಿಷಯ ಗೊತ್ತಿದ್ರೆ ಇಂದಿನ ದುಬೈ ನಿರ್ಮಾಣ ಮತ್ತು ವೈಭವ ಅತಿಶಯೋಕ್ತಿ ಅಂತ ಖಂಡಿತ ಅನಿಸೋದಿಲ್ಲ ನಮಗೆ. That's the power of Hindu dharma. Dear friends, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಅಲ್ಲದೆ ಮುಂದಿನ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಬಟನ್ ಕೂಡ ಒತ್ತಿ. Thank you.